ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಮೂವತ್ತೊಂಬತ್ತು ಬಾಬಾ ಅವರ ಸಂಸ್ಕೃತ ಜ್ಞಾನ ಗೀತೆಯ ಶ್ಲೋಕದ ಅರ್ಥ ಬುಟಿವಾಡ ಈ ಅಧ್ಯಯನದಲ್ಲಿ ಗೀತೆಯ ಒಂದು ಶ್ಲೋಕದ ಅರ್ಥವನ್ನು ವಿವರಿಸಲಾಗಿದೆ ಬಾಬಾ ಅವರಿಗೆ ಸಂಸ್ಕೃತವು ತಿಳಿದಿರಲಿಲ್ಲವೆಂದು ಹೇಳಿದ ಕೆಲವರ ಆಕ್ಷೇಪಣೆಯನ್ನು ಬದಿಗೃತ್ತಿ ಅವರ ಸಂಸ್ಕೃತ ಜ್ಞಾನವು ಹೇಗಿತ್ತು ಎಂಬುದನ್ನು ಇಲ್ಲಿ ಹೇಮಾಂಡ ವಿವರಿಸಿದ್ದಾರೆ ಶ್ರೀ ಸಾಯಿಬಾಬಾ ಅವರು ತಮ್ಮ ಮಹಾ ಸಮಾಧಿಯ ತನಕ ಅಲ್ಲಿ ಜೀವಿಸಿದ ಆ ವಾರ್ಕಾಮಾಯಿ ಮತ್ತು ಸಿರ್ಡಿ ಗ್ರಾಮವು ನಿಜಕ್ಕೂ ಪುಣ್ಯ ಪಡೆದಿದ್ದುವೆಂದೇ ಹೇಳಬಹುದು ಅವರಿಂದ ಆಶೀರ್ವದಿಸಲ್ಪಟ್ಟ ಶಿರಡಿ ವಾಸಿಗಳೇ ಧನ್ಯ ಶಿರಡಿಯು ಮೊದಲು ಕೇವಲ ಒಂದು ಸಣ್ಣ ಹಳ್ಳಿಯಾಗಿತ್ತು ಬಾಬಾ ಅವರ ಸಂಪರ್ಕದಿಂದ ಅದು ಕೀರ್ತಿಯನ್ನು ಪಡೆದು ಒಂದು ಪವಿತ್ರ ಯಾತ್ರಾ ಸ್ಥಳವಾಯಿತು ಶಿರಡಿಯ ಜನರು ಸ್ನಾನ ಮಾಡುವಾಗ ಓದುವಾಗ ಉಳುವಾಗ ಬಿತ್ತುವಾಗ ರಾಶಿ ಮಾಡುವಾಗ ಎಲ್ಲಾ ಸಂದರ್ಭಗಳಲ್ಲಿ ಸಾಯಿ ಬಾಬಾ ಅವರ ಗುಣಗಾನ ಮಾಡುತ್ತಾ ಆನಂದದಿಂದ ಇದ್ದರು ಬಾಬಾ ಅವರ ಗೀತಾ ವ್ಯಾಖ್ಯಾನ ಬಾಬಾ ಅವರಿಗೆ ಸಂಸ್ಕೃತದ ಜ್ಞಾನ ಇತ್ತೆಂದು ಯಾರಿಗೂ ತಿಳಿದಿರಲಿಲ್ಲ ಒಂದು ದಿವಸ ನಾನಾ ಸಾಹೇಬ್ ಚಾಂದೋರ್ಕರ್ ಅವರಿಗೆ ಭಗವದ್ಗೀತೆಯ ಒಂದು ಶ್ಲೋಕವನ್ನು ವಿವರಿಸಿ ಎಲ್ಲರನ್ನೂ ಬೆರಗುಗೊಳಿಸಿದರು ಬಾಬಾ ನಾನಾ ಸಾಹೇಬರು ಪವಿತ್ರವಾದ ವೇದಾಂತವನ್ನು ಬಹುಮಟ್ಟಿಗೆ ಬಲ್ಲವರಾಗಿದ್ದರು ಅವರು ಗೀತೆ ಮತ್ತು ಅದರ ಮೇಲಿನ ಟೀಕೆಗಳನ್ನು ಸಹ ತಿಳಿದು ಬಹಳ ಹಂಭಾವದಿಂದ ಇದ್ದರು ಇದು ಬಾಬಾ ಅವರಿಗೆ ಗೊತ್ತಿಲ್ಲವೆಂದು ಮತ್ತು ಅವರಿಗೆ ಸಂಸ್ಕೃತವೇ ಬಾರದೆಂದು ಅವರು ತಿಳಿದಿದ್ದರು ಬಾಬಾ ಅವರು ಈ ಬುಳ್ಳೆಯನ್ನು ಒಡೆದರು ಒಂದು ದಿನ ಮಸೀದಿಯ ತುಂಬಾ ಭಕ್ತರು ನೆರೆದಿದ್ದರು ಆಗ ನಾನಾ ಅವರು ಬಾಬಾ ಅವರ ಪಾದಸೇವೆ ಮಾಡುತ್ತಾ ಕುಳಿತಿದ್ದರು ಬಾಬಾ ನಾನಾ ಅದೇನು ಗೊಣಗುಟ್ಟುತ್ತಿರುವೆ ನಾನಾ ಒಂದು ಸಂಸ್ಕೃತ ಶ್ಲೋಕ ಹೇಳುತ್ತಿದ್ದೇನೆ ಬಾಬಾ ಯಾವ ಶ್ಲೋಕ ನಾನಾ ಭಗವದ್ಗೀತೆ ಯದು ಬಾಬಾ ಜೋರಾಗಿ ಹೇಳು ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪ ದೇಶಿ ತೇ ಜ್ಞಾನಂ ಸತ್ವ ದರ್ಶಿನಂ ಭಗವದ್ಗೀತೆ ನಾಲ್ಕನೇ ಮೂವತ್ನಾಲ್ಕು ವಂದನಾಪೂರ್ವಕವಾಗಿ ಪುನಃ ಪುನಃ ಪ್ರಶ್ನೆಗೈದು ಸೇವೆಯನ್ನು ಮಾಡಿ ಅದನ್ನು ನೀನು ತಿಳಿ ತತ್ವದರ್ಶಿಗಳಾದ ಜ್ಞಾನಿಗಳು ನಿನಗೆ ಜ್ಞಾನವನ್ನು ಉಪದೇಶಿಸುವರು ಬಾಬಾ ಅದರ ಅರ್ಥ ಗೊತ್ತಿದೆಯೇ ನಾನಾ ಗೊತ್ತಿದೆ ಬಾಬಾ ಎಲ್ಲಿ ಹೇಳು ನಾನಾ ಅದರ ಅರ್ಥ ಇದು ಶಾಸ್ತ್ರಾಂಗ ನಮಸ್ಕಾರದಿಂದ ವಿಚಾರಣೆಯಿಂದ ಮತ್ತು ಸೇವೆ ಮಾಡುವುದರಿಂದ ಜ್ಞಾನ ಏನೆಂಬುದನ್ನು ತಿಳಿ ಆಗ ನೈಜವಾದ ಜ್ಞಾನ ಸಂಪಾದನೆ ಮಾಡಿದವರು ಜ್ಞಾನೋಪದೇಶ ಮಾಡುತ್ತಾರೆ ಬಾಬಾ ನಾನಾ ನನಗೆ ಅದರ ತಾತ್ಪರ್ಯ ಬೇಕಿಲ್ಲ ಪ್ರತಿ ಪದಾರ್ಥ ಹೇಳು ಆಗ ನಾನಾ ಸಾಹೇಬ್ ಪ್ರತಿ ಪದಾರ್ಥವನ್ನು ತಿಳಿಸಿದರು ಬಾಬಾ ಪರಿಪ್ರಶ್ನೆ ಎಂದರೇನು ನಾನಾ ವಿಚಾರ ಮಾಡುವುದು ಬಾಬಾ ಪ್ರಶ್ನೆ ಎಂದರೇನು ನಾನಾ ಅದೇ ಉತ್ತರ ಪ್ರಶ್ನಿಸುವುದು ಬಾಬಾ ಪರಿಪ್ರಶ್ನೆ ಎಂದರೂ ಅರ್ಥ ಪ್ರಶ್ನೆ ಎಂಬುದಕ್ಕೂ ಅದೇ ಅರ್ಥವೇ ಹಾಗಿದ್ದಲ್ಲಿ ವ್ಯಾಸರು ಪರಿ ಎಂದೇಕೆ ಸೇರಿಸಿದರು ವ್ಯಾಸರ ತೆಲೆ ಕೆಟ್ಟಿತೆ ನಾನಾ ಪರಿ ಪ್ರಶ್ನೆ ಎಂಬುದಕ್ಕೆ ಬೇರೆ ಅರ್ಥ ನನಗೆ ತಿಳಿಯದು ಬಾಬಾ ತೇ ಜ್ಞಾನಂ ಎಂದು ಓದುವಾಗ ಜ್ಞಾನವೆಂಬ ಪದಕ್ಕೆ ಬದಲಾಗಿ ಬೇರೆ ಯಾವುದೇ ಪದವನ್ನು ಓದುವೆಯಾ ನಾನಾ ಹೌದು ಬಾಬಾ ಆ ಪದ ಯಾವುದು ನಾನ ಅಜ್ಞಾನ ಬಾಬಾ ಅದರಿಂದ ಶ್ಲೋಕಕ್ಕೆ ಬೇರೆ ಅರ್ಥವಿದೆಯೇ ನಾನಾ ಇದೆ ಆದರೆ ಶಂಕರ ಶಂಕರದಲ್ಲಿ ಅಂತಹ ರಚನೆಯನ್ನು ಕೊಟ್ಟಿಲ್ಲ ಬಾಬಾ ಅವರು ಕೊಡದಿದ್ದರೆ ಪರವಾಗಿಲ್ಲ ಅಜ್ಞಾನವೆಂಬ ಪದವನ್ನು ಉಪಯೋಗಿಸುವುದರಿಂದ ಒಳ್ಳೆಯ ಅರ್ಥ ದೊರಕಬಹುದಾದರೆ ಉಪಯೋಗಿಸಲು ಅಭ್ಯಂತರವೇನು ನಾನಾ ಅಜ್ಞಾನದ ಪದ ಉಪಯೋಗಿಸಿ ಅರ್ಥ ಮಾಡಲು ನನಗೆ ಸಾಧ್ಯವಿಲ್ಲ ಬಾಬಾ ಶ್ರೀಕೃಷ್ಣನು ಅರ್ಜುನನಿಗೆ ಜ್ಞಾನಿಗಳಿಗೆ ಏಕೆ ನಮಸ್ಕಾರ ಮಾಡಲು ಹೇಳಿದನು ವಿಚಾರಣೆ ಮತ್ತು ಸೇವೆ ಮಾಡಲು ಏಕೆ ಹೇಳಿದನು ಕೃಷ್ಣನೇ ಸ್ವತಃ ತತ್ವದರ್ಶಿಯಾಗಿರಲಿಲ್ಲವೇ ಜ್ಞಾನದ ಪ್ರತೀಕವೇ ಅವನಿಗಾಗಿರಲಿಲ್ಲವೇ ನಾನಾ ಹೌದು ನನಗರ್ಥವಾಗಲಿಲ್ಲ ಬಾಬಾ ಇದು ನಿನಗೆ ತಿಳಿದಿಲ್ಲವೇ ನಾನಾ ಅವರ ಗರ್ವ ಭಂಗವಾಯಿತು ಆಗ ಬಾಬಾ ಅವರು ಒಂದು ಜ್ಞಾನಿಗಳಿಗೆ ನಮಿಸುವುದೊಂದೇ ಸಾಲದು ನಾವು ಸದ್ಗುರುವಿಗೆ ಪೂರ್ಣ ಶರಣಾಗತರಾಗಿರಬೇಕು ಎರಡನೇದು ವಿಚಾರಣೆ ಮಾಡುವುದು ಮಾತ್ರವೇ ಸಾಲದು ವಿಚಾರಣೆಯು ಗಂಭೀರವಾಗಿರಬೇಕು ಗುರುಗಳನ್ನು ಪರೀಕ್ಷಿಸುವ ಉದ್ದೇಶವಿರಬಾರದು ಕುಚ್ಯೋದ್ಯಕ್ಕಾಗಿ ಇರಬಾರದು ಮೋಕ್ಷ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಸಂಬಂಧಪಟ್ಟಿದ್ದಾಗಿ ಇರಬೇಕು ಮೂರನೆಯದು ಸೇವೆಯನ್ನು ಮಾಡುವಾಗ ನಾವು ಮಾಡುತ್ತಿದ್ದೇವೆ ಎಂಬ ಮನೋಭಾವ ಇರಬಾರದು ಈ ದೇಹವು ಗುರುವಿನದು ಅವನ ಸೇವೆಗಾಗಿಯೇ ಇದು ಮೀಸಲು ಎಂಬ ಮನೋಭಾವ ತಾಳಬೇಕು ಇದನ್ನು ಅನುಸರಿಸಿದರೆ ಸದ್ಗುರು ಹಿಂದಿನ ಶ್ಲೋಕದಲ್ಲಿ ಹೇಳಿದ ಜ್ಞಾನದ ಅರ್ಥವನ್ನು ಸ್ಪಷ್ಟಪಡಿಸುವನು ನಾನಾ ಅವರಿಗೆ ಇದರ ಅರ್ಥವಾಗಲೇ ಇಲ್ಲ ನಾನಾ ಜ್ಞಾನೋಪದೇಶವೆಂಬುದು ಹೇಗೆ ಇದ್ದಿತ್ತು ಬಾಬಾ ಅಜ್ಞಾನವನ್ನು ನಾಶ ಮಾಡುವುದೇ ವಿಜ್ಞಾನ ಕತ್ತಲೆಯನ್ನು ಹೋಗಲಾಡಿಸುವುದೇ ಬೆಳಕು ದ್ವೈತ ಭಾವನೆಯನ್ನು ನಾಶ ಮಾಡುವುದೇ ಅದ್ವೈತ ದ್ವೈತವನ್ನು ನಾಶ ಮಾಡಬೇಕೆಂದಾಗ ಅದ್ವೈತದ ವಿಚಾರ ಎತ್ತುವೆವು ಕತ್ತಲೆಯನ್ನು ಹೋಗಲಾಡಿಸಲು ಬೆಳಕು ಬೇಕು ಅದ್ವೈತದ ಸ್ಥಿತಿಯನ್ನು ತಿಳಿಯಬೇಕಾದರೆ ದ್ವೈತ್ವ ಭಾವನೆಯು ನಿರ್ಮೂಲನವಾಗಬೇಕು ಶಿಷ್ಯನು ಸಹ ಗುರುವಿನಂತೆ ಜ್ಞಾನದ ಪ್ರತೀಕ ಇದರಲ್ಲಿಯ ವ್ಯತ್ಯಾಸ ಅವರ ಮನೋಭಾವ ಶ್ರೇಷ್ಠ ಅರಿವು ತತ್ವ ಮತ್ತು ಐಶ್ವರ್ಯ ಯೋಗಗಳಲ್ಲಿ ಅಡಗಿರುತ್ತದೆ ಶಕ್ತಿಯು ದೈವಿಕ ಸದ್ಗುರುವು ನಿರ್ಗುಣನು ಸಚಿದಾನಂದನು ಮಾನವರನ್ನು ಉದ್ಧರಿಸಿ ಲೋಕೋದ್ಧಾರ ಮಾಡಲು ಅವನು ಮಾನವನಾಗಿ ಅವತರಿಸುತ್ತಾನೆ ಅವನ ನೈಜ ತತ್ವಗಳಾಗಲಿ ದೈವಿಕ ಶಕ್ತಿಯಾಗಲಿ ಯೋಗತೆಯಾಗಲಿ ಕುಗ್ಗದಂತಿರುವವನು ಶಿಷ್ಯನು ಸಹ ಅದೇ ಸ್ವರೂಪ ಉಳ್ಳುವನೇ ಆದರೆ ಅವನು ಶಿಷ್ಯ ಅಸಂಖ್ಯಾತ ಜನ್ಮಗಳನ್ನೆಲೆತ್ತಿ ಶುದ್ಧ ಚೈತನ್ಯವನ್ನೆರಿಯದೆ ಅಜ್ಞಾನದಲ್ಲಿ ಬಿದ್ದಿರುತ್ತಾನೆ ಅವನಿಗೆ ನಾನೇ ಜೀವ ಪ್ರಾಣಿ ನಮ್ರತೆ ಉಳ್ಳುವನು ಎಂಬ ಕಲ್ಪನೆ ಬರುತ್ತದೆ ಗುರುವು ಅವನನ್ನು ಈ ಅಜ್ಞಾನವೆಂಬ ಸುಳಿಯಿಂದ ತಪ್ಪಿಸಿ ಉಪದೇಶ ನೀಡಬೇಕು ಕೊನೆಯಿಲ್ಲದ ಜನ್ಮ ಜನ್ಮಾಂತರಗಳಲ್ಲಿಯೂ ನಾನೇ ಜೀವ ನಾನೇ ಪ್ರಾಣಿ ಎಂದು ನಂಬಿರುವ ಶಿಷ್ಯನಿಗೆ ಗುರು ಅವನ ನೂರಾರು ಜನ್ಮಗಳಲ್ಲಿ ನೀನೇ ದೇವರು ನೀನೇ ದೊಡ್ಡವನು ಸಂಪನ್ನನು ಎಂದು ಬೋಧಿಸಿ ಅವನು ದಿಗ್ವಂತನಾಗಿ ಮಾಡುತ್ತಾನೆ ಆಗ ಅವನಿಗೆ ಅರಿವು ಉಂಟಾಗುತ್ತದೆ ನಾನು ದೇಹ ನಾನು ಜೀವ ಮಾತ್ರ ಈ ಪ್ರಪಂಚ ಮತ್ತು ಪರಮಾತ್ಮನನೆಂಬುದು ನನ್ನಿಂದ ಬೇರೆಯಾದದ್ದು ಎಂಬ ಶಿಷ್ಯನ ಭ್ರಮೆಯು ಅವನಲ್ಲಿ ಜನ್ಮ ಜನ್ಮಾಂತರಗಳಿಂದ ಹುಟ್ಟಿ ಬಂದ ದೋಷ ಈ ಭ್ರಮೆ ಮತ್ತು ದೋಷವನ್ನು ಬೇರು ಸಹಿತ ನಿರ್ಮೂಲನ ಮಾಡಲು ಅವನು ವಿಚಾರಣೆ ಮಾಡತೊಡಗಬೇಕು ಅಜ್ಞಾನವೆಂಬುದು ಹೇಗೆ ಹುಟ್ಟಿತು ಅದೆಲ್ಲಿದೆ ಇದನ್ನು ಅವನಿಗೆ ತೋರಿಸುವುದೇ ಗುರುವಿನ ಉಪದೇಶ ಇದಕ್ಕೆ ಸಂಬಂಧಪಟ್ಟ ಉದಾಹರಣೆಗಳು ಈ ರೀತಿ ಇವೆ ಒಂದೆದ್ದು ನಾನೇ ಜೀವ ಎರಡನೇದು ಶರೀರವೇ ಆತ್ಮ ಮೂರನೆಯದು ದೇವರು ಜೀವ ಮತ್ತು ಪ್ರಪಂಚ ಎಂಬುದು ಭಿನ್ನವಾದವುಗಳು ನಾಲ್ಕನೆಯದು ನಾನು ದೇವರಲ್ಲ ಐದನೆಯದು ಶರೀರವು ಆತ್ಮವೆಲ್ಲವೆಂಬುವುದು ನಾನು ಅರಿಯೇ ಆರನೆಯದು ಪರಮಾತ್ಮ ಜೀವ ಪ್ರಪಂಚ ಶರೀರ ಇವು ಒಂದೇ ಎಂಬುವುದನ್ನು ನಾನರಿಯೇ ಈ ದೋಷಗಳನ್ನು ನಿರ್ಮೂಲನ ಮಾಡಿದರೆ ದೇವರು ಈ ಪ್ರಪಂಚ ಶರೀರ ಇವುಗಳೆನ್ನೆಂಬುದನ್ನು ಶಿಷ್ಯರು ಅರಿಯಲಾರ ಅವುಗಳಿಗಿರುವ ಸಂಬಂಧವು ಅವನಿಗೆ ಅರಿಯವಾಗುವುದಿಲ್ಲ ಇಂತಹ ಅಜ್ಞಾನವನ್ನು ಹೋಗಲಾಡಿಸಲು ಅವನಿಗೆ ಉಪದೇಶವು ಅಗತ್ಯ ಅವನ ದೋಷಗಳನ್ನು ನಿರ್ಮೂಲನ ಮಾಡಿ ಅಜ್ಞಾನವನ್ನು ಹೋಗಲಾಡಿಸುವುದೇ ಉಪದೇಶ ಬಾಬಾ ಅವರು ಮುಂದಿರುವುದು ಒಂದನೆಯದು ಪ್ರಣಿಪಾತವೆಂದರೆ ಎಂದರ್ಥ ಎರಡನೆಯದು ಶರಣಾಗತಿಯೆಂದರೆ ತನು ಮನ ಮತ್ತು ಧನದ ಅರ್ಪಣೆ ಶ್ರೀ ಕೃಷ್ಣನು ಅರ್ಜುನನಿಗೆ ಜ್ಞಾನಿಗಳ ಕಡೆಗೆ ಹೋಗಲು ಏಕೆ ಸೂಚಿಸಿದನು ಎಂಬುದಕ್ಕೆ ಸದ್ಭಕ್ತನು ಸಮಸ್ತ ಚರಾಚರಗಳನ್ನು ಜ್ಞಾನಿಗಳನ್ನು ಪರಮಾತ್ಮನೆಂದೇ ತಿಳಿಯುವನು ಎಂದು ಬಾಬಾ ವಿವರಿಸಿದರು ಸಮಾಧಿ ಮಂದಿರ ಬೂಟಿವಾಡ ತಾವು ಮಾಡಲಿಚ್ಛಿಸಿದ ವಿಷಯಗಳ ಬಗ್ಗೆ ಬಾಬಾ ಅವರು ಎಂದು ಮುಂಚಿತವಾಗಿ ಸೂಚಿಸುತ್ತಿರಲಿಲ್ಲ ಗಡಿಬಿಡಿ ಮಾಡುತ್ತಿರಲಿಲ್ಲ ಆದರೆ ಜನರು ಆಶ್ಚರ್ಯ ಸಮಯ ಸಂದರ್ಭಗಳನ್ನು ವಾತಾವರಣಗಳನ್ನು ನಿರ್ಮಿಸಿಕೊಳ್ಳುತ್ತಿದ್ದರು ಸಮಾಧಿ ಮಂದಿರದ ನಿರ್ಮಾಣ ಇದನ್ನು ಉದಾಹರಿಸುತ್ತದೆ ನಾಗಾಪುರದ ಲಕ್ಷಾಧೀಶರಾದ ಶ್ರೀಮಾನ್ ಬಾಪೂ ಸಾಹೇಬ್ ಕುಟುಂಬ ಸಮೇತ ಶಿರಡಿಗೆ ಬಂದು ವಾಸ ಮಾಡತೊಡಗಿದರು ಅವರಿಗೆ ತಮ್ಮದೇ ಆದ ಒಂದು ಧರ್ಮಶಾಲೆಯನ್ನು ಅಲ್ಲಿ ಕಟ್ಟಿಸಬೇಕೆಂಬ ಬಯಕೆ ಮನದಲ್ಲಿ ಮೂಡಿತು ಕೆಲವು ದಿನಗಳ ನಂತರ ಅವರು ದೀಕ್ಷಿತವಾಡದಲ್ಲಿ ಮಲಗಿರುವಾಗ ಕನಸಿನಲ್ಲಿ ಬಾಬಾ ಅವರು ದರ್ಶನ ನೀಡಿ ನಿನ್ನದೇ ಆದ ಒಂದು ಧರ್ಮಶಾಲೆಯನ್ನು ದೇವಸ್ಥಾನ ಸಹಿತ ಕಟ್ಟಬಹುದು ಎಂದರು ಅಲ್ಲಿಯೇ ಮಲಗಿದ್ದ ಶಾಮ್ ಅವರಿಗೆ ಅದೇ ತರಹದ ಕನಸಾಯಿತು ಪಾಪು ಸಾಹೇಬರು ಅಳುತ್ತಿದ್ದ ಶಾಮ್ ಅವರನ್ನು ನೋಡಿ ಏಕೆ ಅಳುತ್ತಿದ್ದೀರಿ ಎಂದು ಪ್ರಶ್ನಿಸಿದರು ಆಗ ಶಾಮ್ ಬಾಬಾ ಅವರು ನನ್ನ ಸಮೀಪಕ್ಕೆ ಬಂದು ದೇವಸ್ಥಾನ ಸಹಿತವಾದ ವಾಡವೊಂದನ್ನು ನಿರ್ಮಿಸು ಎಂದು ಆಜ್ಞಾಪಿಸಿದರು ಎಂದರು ಅವರ ವಾಣಿಯನ್ನು ಕೇಳಿ ಆನಂದ ಭರಿತನಾದೆ ಆದುದರಿಂದಲೇ ಆನಂದ ಭಾಷ್ಪ ಸುರಿಯುತ್ತಿದೆ ಎಂದು ಹೇಳಿದರು ಇರುವರು ಕನಸು ಒಂದೇ ಆದುದನ್ನು ಕಂಡು ಬೂಟಿಯವರಿಗೆ ಆಶ್ಚರ್ಯವಾಯಿತು ಕೂಡಲೇ ಬಾಡ ನಿರ್ಮಾಣಕ್ಕೋಸ್ಕರ ಶಾಮ್ ಅವರೊಡನೆ ಕಲಿತು ಒಂದು ಯೋಜನೆ ತಯಾರಿಸಿದರು ಕಾಕಾ ಸಾಹೇಬ್ ದೀಕ್ಷಿತರು ಒಪ್ಪಿದರು ಅದನ್ನು ಬಾಬಾ ಅವರ ಮುಂದೆ ಇರಿಸಲಾಯಿತು ಬಾಬಾ ಅವರ ಒಪ್ಪಿಗೆ ಕೊಟ್ಟರು ಶಾ ಅವರ ನೇತೃತ್ವದಲ್ಲಿ ವಾಡ ನಿರ್ಮಾಣ ಕಾರ್ಯ ಆರಂಭವಾಗಿ ಛಾವಣಿ ತನಕ ಬಂದಿತು ಒಂದು ದಿನ ಬಾಬಾ ಅವರು ಲೇಡಿಗೆ ಹೋಗುತ್ತಿರುವಾಗ ಕಟ್ಟಡಕ್ಕೆ ಕೆಲವು ತಿದ್ದುಪಡಿಗಳನ್ನು ಸೂಚಿಸಿದರು ಮೇಲ್ವಿಚಾರಣೆಯನ್ನು ಬಾಪು ಸಾಹೇಬರೇ ವಹಿಸಿಕೊಂಡರು ಕೆಲಸ ಸಾಗುತ್ತಿರುವಾಗ ಮಧ್ಯದ ಅಂಗಳದಲ್ಲಿ ಮುರಳೀಧರನ ಪ್ರತಿಭೆಯನ್ನಿಡಬೇಕೆಂದು ಬೂಟಿಯವರಿಗೆ ವಿಚಾರ ಮೂಡಿತು ಇದನ್ನು ಬಾಬಾ ಅವರಿಗೆ ತಿಳಿಸಲು ಶಾವ್ ಅವರಿಗೆ ಹೇಳಿದರು ಶಾವ್ ಅವರು ಬಾಬಾ ಅವರನ್ನು ಕೇಳಲಾಗಿ ಅವರು ಸಮ್ಮತಿಸಿದರು ದೇವಾಲಯ ಪೂರ್ತಿಯಾದ ನಂತರ ನಾನೇ ಅಲ್ಲಿಗೆ ಬಂದು ವಾಸಿಸುವೆನೆಂದು ಬಾಬಾ ನುಡಿದರು ನಂತರ ದೃಶ್ಯಿಸಿ ವಾಡ ನೋಡಿ ನಾವೇ ಅದನ್ನು ಉಪಯೋಗಿಸೋಣ ಅಲ್ಲಿಯೇ ವಾಸಿಸೋಣ ಎಂದು ಹೇಳಿದರು ಆಗ ಶಾ ಅವರು ಮಧ್ಯದ ಅಂಗಳದಲ್ಲಿ ಪೂಜಾ ಸ್ಥಳಕ್ಕೆ ತಳಪಾಯ ಹಾಕಲು ಈ ದಿವಸ ಯೋಗ್ಯವಾಗಿದೆ ಎಂದು ಕೇಳಲು ಬಾಬಾ ಅವರು ಸರಿ ಎಂದರು ಶಾ ಹಿಂತಿರುಗಿ ವಾಡಕ್ಕೆ ಬಂದು ಪೂಜೆ ಮಾಡಿ ತೆಂಗಿನಕಾಯಿ ಒಡೆದು ಆರಂಭಿಸಿದರು ಸಮಯಕ್ಕೆ ಸರಿಯಾಗಿ ಎಲ್ಲವೂ ಮುಗಿಯಿತು ಮುರಳೀಧರನ ಪ್ರತಿಮೆ ತಯಾರಿಕೆಗೂ ಹೇಳಿದರು ಆದರೆ ಆ ಪ್ರತಿಮೆ ತಯಾರಾಗುವ ಮೊದಲೇ ಪರಿಸ್ಥಿತಿ ಬದಲಾಯಿತು ಬಾಬಾ ಅವರು ತೀವ್ರ ಜ್ವರದಿಂದ ಹಾಸಿಗೆ ಹಿಡಿದರು ಬಾಪು ಸಾಹೇಬರು ತಮ್ಮ ವಾಡ ಬಾಬಾ ಅವರ ಪಾದ ಧೂಳಿಯಿಂದ ಪವಿತ್ರವಾಗುವುದು ಇಲ್ಲೋ ಎಂದು ಕಳವಳದಿದ್ದರು ಬಾಬಾ ಅವರು ಗತಿಸುವ ಮೊದಲು ನನ್ನನ್ನು ವಾಡಕ್ಕೆ ಕರೆದುಕೊಂಡು ಹೋಗಿ ಎಂದು ಹೇಳಿದರು ಆದುದರಿಂದ ಅವರೆಲ್ಲರಿಗೂ ಸಮಾಧಾನವಾಯಿತು ಬಾಬಾ ಇಹಲೋಕವನ್ನು ತ್ಯಜಿಸಿದ ನಂತರ ತಕ್ಕ ಮರ್ಯಾದೆಗಳಿಂದ ಮತ್ತು ಸಂಭ್ರಮದಿಂದ ಮುರಳೀಧರನ ಪ್ರತಿಮೆಗೋಸ್ಕರ ಮೀಸಲಾಗಿದ್ದ ಸ್ಥಳದಲ್ಲಿ ಅವರನ್ನು ಸಮಾಧಿ ಮಾಡಲಾಯಿತು ನಿಜವಾಗಿಯೂ ಬಾಬಾ ಮುರಳೀಧರನಾದರು ಇದೇ ಈಗಿರುವ ಮಹಾ ಸಮಾಧಿ ಮಂದಿರ ಬಾಬಾ ಅವರ ಪರಮ ಪವಿತ್ರವಾದ ಶರೀರವು ಸಮಾಧಿ ಮಾಡಲ್ಪಟ್ಟಿರುವ ವಾಡಾದ ನಿರ್ಮಾಪಕರಾದ ಶ್ರೀಮಾನ್ ಬೂಟೆ ಅವರೇ ಧನ್ಯರು ಶ್ರೀ ಸಾಯಿ ಪ್ರಣಾ ಅಧ್ಯಾಯ 木大呀！